ನಾವು ಎಲ್ಲ ಕೆಲಸಕ್ಕೆ ಸೈ ಎನಿಸುವ ಕೂಲಿ. ನಾವೇ ಬೀದಿ ಬೀದಿಗೆ ಜಾಡು ಮಾಲಿ, ನಾವೇ ಮನೆ ಕೆಲಸದ ಮಾಲಿ, ನಾವೇ ಪೌರ ಕಾರ್ಮಿಕರು, ನಾವೇ ಕುಟುಂಬ ಸಮಾಜ ನೌಕೆಯ ನಾವಿಕರು. ಸಹಸ್ರ ಸಹಸ್ರ ಹುತಾತ್ಮರ ಬಲಿದಾನ, ಸ್ವಾತಂತ್ರ್ಯವೆಂಬುದೇ ದೇಶಭಕ್ತರ ವರದಾನ. ಅವರ ರಕ್ತವನ್ನು ಮಣ್ಣಿಗೆ ಉಣಿಸಿ ನೀಡಿದರೆ ಮಗೆ ಉಣ್ಣಲು, ಉಡಲು, ಮಾತಾಡಲು, ನೆಲದ ಉದ್ದಗಲಕ್ಕೆ ಬದುಕಲು ಸ್ವಾತಂತ್ರ್ಯ. ಕೊನೆಗೊಂದಿದೆ ಶತಶತಮಾನಗಳ ಪರಾತಂತ್ರ್ಯ. 78ರ ಹರೆಯದ ದೇಶದಲ್ಲಿ ನಮಗೊಂದು ಆಧಾರ ಸಿಕ್ಕಿದೆ, ಅದರ ಚಿತ್ರಕ್ಕೆ ನಮ್ಮ ಹೆಸರಿದೆ, ಹೆಬ್ಬೆರಳಂಚಲಿ ಆತ್ಮಗೌರವದ ಗುರುತಿದೆ. ನಾವೆಂದರೆ ಹಸಿರು ಕ್ರಾಂತಿಯ ರೈತರು, ಅಕ್ಷರ ಉಸಿರಿನ ಶಿಕ್ಷಕರು, ತಾಯಿ ನೆಲದ ರಕ್ಷಕರು, ನಾವು ಸೈನಿಕರು, ವೈದ್ಯರು, ವಕೀಲರು, ನಾವೇ ಉದ್ಯಮಿಗಳು, ಅಂಗರಕ್ಷಕರು, ಅಧೀಕ್ಷಕರು, ನಾವೇ ಆರಕ್ಷಕರು. ನಾವು ಮನೆ ಮನೆ ಗೃಹಿಣಿಯರು, ಶಿಕ್ಷಣ ಸಿಕ್ಕಿದ್ದಕ್ಕೆ, ಸಂಬಳದ ಉದ್ಯೋಗಕ್ಕೆ, ಆತ್ಮಮನ್ನಣೆಯ ಬದುಕಿಗೆ ಛಲದೊಟ್ಟವರು, ನೆಲದ ಕಟ್ಟ ಕಡೆಯ ದಲಿತರು, ದಲಿತರು ನಾವು ಮಹಿಳೆಯರು, ಸಂವಿಧಾನಕ್ಕೆ ಸದಾ ಋಣಿಯಾದವರು. 78ರ ಹರೆಯದ ದೇಶದಲ್ಲಿ ನಮಗೊಂದು ಆಧಾರ ಸಿಕ್ಕಿದೆ, ಅದರ ಚಿತ್ರಕ್ಕೆ ನಮ್ಮ ಹೆಸರಿದೆ, ಹೆಬ್ಬೆರಳಂಚಲಿ ಆತ್ಮಗೌರವದ ಗುರುತಿದೆ. ನಾವೆಂದರೆ ದೇಶದ ಪ್ರಜಾಪ್ರಭುತ್ವ, ನಾವೆಂದರೆ ಜಗದ ಮಾನವತೆಯ ಸಾಕಾರತ್ವ, ನಾವೆಂದರೆ ಮನೆ ಮನದ ಅಂಬೇಡ್ಕರ್ ತತ್ವ. ಪ್ರಜಾಪ್ರಭುತ್ವ ದೈವಕ್ಕೆ ನಾವೇ ಪೂಜಾರಿ, ಮೂಢನಂಬಿಕೆಯೊಂದೇ ಶತಶತಮಾನಗಳ ವೈರಿ. ಆತ್ಮಶ್ರೀಗಳಿಗಾಗಿ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಎಂಬುದೇ ಕಾಯ ವಾಚ ಮಾನಸ ಮಂತ್ರ. ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಎಂಬುದೇ ಕಾಯ ವಾಚ ಮಾನಸ ಮಂತ್ರ. ಸಮಾನತೆ, ಸಮಾನತೆ ಎಂಬುದೇ ಕುವೆಂಪು ಅಧ್ಯಯನ ಸಂಸ್ಥೆಯ ಶಕ್ತಿಪೀಠದ ಮೂಲಾಧಾರ ತಂತ್ರ. 78ರ ಹರೆಯದ ದೇಶದಲ್ಲಿ ನಮಗೊಂದು ಆಧಾರ ಸಿಕ್ಕಿದೆ, ಅದರ ಚಿತ್ರಕ್ಕೆ ನಮ್ಮ ಹೆಸರಿದೆ, ಹೆಬ್ಬೆರಳಂಚಲಿ ಆತ್ಮಗೌರವದ ಗುರುತಿದೆ. ಜೈ ಬೋಲೋ ಭಾರತ್ ಮಾತಾ ಕಿ. ಪಿತೃಸತ್ತೆಗೆ, ಪುರೋಹಿತಶಾಹಿಗೆ ತುಪಾಕಿ ಗುಂಡಿನ ತಪರಾಕಿ, ಜಾತಿ ಪದ್ಧತಿಗೆ, ಜೀತ ಪದ್ಧತಿಗೆ ತುಪಾಕಿ ಗುಂಡಿನ ತಪರಾಕಿ. ಜೈ ಬೋಲೋ ಭಾರತ್ ಮಾತಾ ಕಿ.
ಜೈ ಬೋಲೋ ಭಾರತ್ ಮಾತಾ ಕಿ. ಜಮೀನುದಾರಿಕೆಗೆ, ಊಳಿಗಮಾನ್ಯಕ್ಕೆ ತುಪಾಕಿ ಗುಂಡಿನ ತಪರಾಕಿ. ಬಂಡವಾಳಶಾಹಿಗೆ, ಕಾಂಚಾಣದ ಕುರುಡರಿಗೆ, ನಾಜಿಸ್ಟ್, ಫ್ಯಾಸಿಸ್ಟ್, ಟೆರರಿಸ್ಟ್, ಹೊರರಿಸ್ಟ್ಗಳಿಗೆ ತುಪಾಕಿ ಗುಂಡಿನ ತಪರಾಕಿ. ಜೈ ಬೋಲೋ ಭಾರತ್ ಮಾತಾ ಕಿ. ಜೈ ಬೋಲೋ ಭಾರತ್ ಮಾತಾ ಕಿ. ದೇಶದ್ರೋಹಿ ದಶ ದಿಕ್ಕಿನ ಕೂಗುಮಾರಿ ಭ್ರಷ್ಟಾಚಾರಿಗಳಿಗೆ ತುಪಾಕಿ ಗುಂಡಿನ ತಪರಾಕಿ. ಜಾತಿಯ ಹೆಸರಲ್ಲಿ, ವರ್ಣದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ, ವರ್ಣದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಅಂಗದ ಹೆಸರಲ್ಲಿ, ಲಿಂಗದ ಹೆಸರಲ್ಲಿ, ಅಧಿಕಾರ ಹಣದ ಹೆಸರಲ್ಲಿ ಒಡೆದು ಆಳುವ ದೇಶಗಳ ತುಪಾಕಿ ನಳಿಕೆಗೆ ಬಲಿಯಾಗಿ. ದೇಶದ್ರೋಹಿ ದಶದಿಕ್ಕು ಕೂಗುಮಾರಿ ಭ್ರಷ್ಟಾಚಾರಿಗಳಿಗೆ ತುಪಾಕಿ ಗುಂಡಿನ ತಪರಾಕಿ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಗದ ಹೆಸರಲ್ಲಿ, ವರ್ಣದ ಹೆಸರಲ್ಲಿ, ಲಿಂಗದ ಹೆಸರಲ್ಲಿ, ಅಂಗದ ಹೆಸರಲ್ಲಿ, ಹಣ ಅಧಿಕಾರದ ಹೆಸರಲ್ಲಿ ಒಡೆದು ಆಳುವ ದೇಶದ್ರೋಹಿಗಳ ತುಪಾಕಿ ನಳಿಕೆಗೆ ಬಲಿ ಹಾಕಿ. ಎಂದೆಂದೂ ಚಿಗುರಗೊಡದೆ ಅವರ ಬುಡ ಹೊಸಕಿ ಹಾಕಿ. ದೇಶದ್ರೋಹಿಗಳವರು ಈ ನೆಲದಿಂದಲೇ ಹೊಸಕಿ ಬಿಸಾಕಿ, ಈ ನೆಲದಿಂದಲೇ ಹೊಸಕಿ ಬಿಸಾಕಿ. ಜೈ ಬೋಲೋ ಭಾರತ್ ಮಾತಾ ಕಿ, ಜೈ ಬೋಲೋ ಭಾರತ್.